Hi friends, welcome back to my channel. ಇವತ್ತೇನಪ್ಪ ಅಂದರೆ, ಇವತ್ತು ನಾವು ಹೊರಗಡೆ ಮಳೆ ಇದೆ, ಬಿಸಿ ಬಿಸಿ ಮಿರ್ಚಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೇನು ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಮೊದಲಿಗೆ ನಾವು ಹಸಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀವಿ. ಇದು ಮನೇಲೇ ಮಾಡಿರೋದು ಹಸಿ ಕಡಲೆ ಹಿಟ್ಟು. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು, ಮತ್ತು ಸೋಡಾ, ಮತ್ತು ಇದು ಮತ್ತು ಅಜ್ವಾನ. ಸೊ ಬನ್ನಿ, ಯಾವ ರೀತಿ ಮಾಡೋದು ನೋಡೋಣ. ಸೊ ಮೊದಲಿಗೆ ಹಸಿ ಕಡಲೆ ಹಿಟ್ಟನ್ನ ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟು ಇದಕ್ಕೆ ಚಿಟಿಕೆ ಅಷ್ಟು ಸೋಡಾ ಸೇರಿಸ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಅಜ್ವಾನನ ಇನ್ನು ನಾವು ತಿಕ್ಬಿಟ್ಟು ಹಾಕಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇವಾಗ ನೀರಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಬಿಡಿ. ನೋಡಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ಚೆನ್ನಾಗಿರೋ ಮೆಣಸಿನ್ಕಾಯಿನ ತೆಗೆಯೋಣ.
ಅದನ್ನ ತಿನ್ನಕ್ ಬರಲ್ಲ ಅವಾಗ.
ಇವನ್ನ ಮುಂದೆ ಇರೋ ತುದಿನ ಈ ಥರ ಕಟ್ ಮಾಡ್ಕೋಬೇಕು, ಇದನ್ನು ಸೈಡ್ ಇಟ್ಕೋಬೇಕು. ನೋಡಿ, ಈ ಥರ ಮುರ್ಕೊಂಡು ಇಟ್ಕೊಳ್ಳಿ, ಸಾಕು ಇಷ್ಟು ಮೆಣಸಿನ್ಕಾಯಿ ನನಗೆ. ನೋಡಿ ಫ್ರೆಂಡ್ಸ್, ಅದ್ರ ಜೊತೆ ಮೈಸೂರು ಮಂಡಕ್ಕಿ ಮಾಡೋಣ ಅಂತ ಇಷ್ಟೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟೇ. ಮತ್ತು ಶೇಂಗಾ ಹಾಕಬೇಕು. ಸೊ ಇವಾಗ ನಾವು ಮಿರ್ಚಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ವಿ ಅಲ್ವಾ? ಸೊ ಇವಾಗ ನಾವು ಮೈಸೂರು ಮಂಡಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನೋಡಿದ್ರಲ್ಲ, ಇಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದು ಯಾವ ರೀತಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಜೀರಿಗೆ ಹಾಕೋಣ, ಸಾಸಿವೆ ಹಾಕ್ತಾ ಇದ್ದೀನಿ. ಸೊ ಇವಾಗ ನಾನು ಶೇಂಗಾ ಹಾಕ್ತಾ ಇದ್ದೀನಿ. ಸೌಟಿಂದ ಈಗ ಮೆಣಸಿನ್ಕಾಯಿ ಹಾಕೋಣ. ಎಣ್ಣೆ ಜೋರಾಗಿ ಕಾದಿದೆ, ಹಾಗಾಗಿ ನಾನು ಕರ್ಬೇವು ಹಾಕಲಿಲ್ಲ, ಮೆಣಸಿನ್ಕಾಯಿ ಹಾಕಿದ್ದೀನಿ. ಫ್ರೈ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕೋಣ.
ಈಗ ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ತಿಂದು ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ಕರ್ಬೇವು ಹಾಕೋಣ, ಅರಿಶಿನ ಪುಡಿ ಹಾಕೋಣ. ಫ್ರೆಂಡ್ಸ್, ಇದು ಆಗಿದೆ. ಇವಾಗ ನಾನು ಇದು ಮಂಡಳ ತಗೊಂಡಿದ್ದೀನಿ, ಇದನ್ನ ನಾನು ಈ ಥರ ಬೆರೆಸ್ಬಿಟ್ಟು ಹಾಕ್ತಾ ಇದ್ದೀನಿ. ಕಲ್ಸೋಣ. ಸೊ ಇದಕ್ಕೆ ನಾವು ಪುಟಾಣಿ ಅಂದರೆ ಹುರುಗಡ್ಲೆ ಹಿಟ್ಟು ಹಾಕೋಣ ಸ್ವಲ್ಪ. ಹ್ಮ್ ಇದನ್ನ ಕರ್ಬೇವನ್ನ ಕಟ್ ಮಾಡಿ ಇದಕ್ಕೆ ಹಾಕ್ಬೇಕು. ಸ್ವಲ್ಪ ಕರ್ಬೇವು ಹಾಕೋಣ. ಹಾ ಹಾ ಸಾರಿ, ಇದು ಕೊತ್ತಂಬರಿ. ಸೊ ಮೈಸೂರು ಮಂಡಕ್ಕಿ ರೆಡಿ. ಈಗ ಬಿಸಿ ಬಿಸಿ ಮಿರ್ಚಿ ಹಾಕೋಣವಾ? ಸೊ ಇದನ್ನ ಈ ಕಡೆ ಎತ್ತಿಟ್ಬಿಡೋಣ. ಈಗ ನೆಕ್ಸ್ಟ್ ಈ ಕಡೆ ಒಂದು ಪಾತ್ರೆ, ಸೊ ಒಂದು ಪಾತ್ರೆ ಇಡಿ, ಸ್ಟವ್ ಹಚ್ಚೋಣ. ಎಣ್ಣೆ ಹಾಕಿ, ಆಯಿಲ್, ಮಿರ್ಚಿ ಕರಿಯಷ್ಟು ಅಂದರೆ ಬಜ್ಜಿ ಕರಿಯಷ್ಟು ಎಣ್ಣೆ ಹಾಕಿ. ಸೊ ಸಾಕು, ಅದು ಕಾಯಕ್ಕೆ ಬಿಡಿ. ಸೊ ಎಣ್ಣೆ ಕಾಯ್ತಾ ಇದೆ. ಸೊ ನೋಡಿ, ಮಿರ್ಚಿನ ತೊಳ್ಕೊಂಡಿದ್ವಿ ಅಲ್ವಾ, ಸೊ ಹಿಟ್ಟು ರೆಡಿಯಾಗಿದೆ. ಇವಾಗ ಮಿರ್ಚಿ ಬಿಡೋಣ. ಸೊ ನಾನಿವಾಗ ಈ ಥರ ಮಿರ್ಚಿ ಹಾಕ್ತಾ ಇದ್ದೀನಿ. ಇದನ್ನ ಈ ಥರ ಮಾಡ್ಕೊಳ್ಳಿ. ಸೊ ಇಷ್ಟೇ ಇದ್ದಾಗ ತೆಗೆದ್ಬಿಡಿ. ಇದನ್ನು ನೆಕ್ಸ್ಟ್ ಇನ್ನೊಂದು ಸಲಕ್ಕೆ ಫ್ರೈ ಮಾಡೋಣ, ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನಾನು ಇಷ್ಟಿದ್ದಾಗ ನಾನು ತೆಗೆದ್ಬಿಡ್ತೀನಿ. ಸೊ ನೋಡಿದ್ರಲ್ಲ, ಇದನ್ನು ನಾವು ಇಷ್ಟೇ ಫ್ರೈ ಆಗಿರ್ಬೇಕದು, ಜಾಸ್ತಿ ಫ್ರೈ ಆಗಿರಬಾರ್ದು. ಇದನ್ನು ನಾನು ಹೊರಗೆ ತೆಗಿತೀನಿ, ಯಾಕಂದರೆ ಇದು ಎರಡನೇ ಸಲ ಫ್ರೈ ಮಾಡ್ಬೇಕು ನಾವು. ಈ ಥರ ಬೇಯಿಸ್ಬೇಕಷ್ಟೇ. ಆಮೇಲೆ ಎರಡನೇ ಸಲ ಇದನ್ನು ಚೆನ್ನಾಗಿ ಬೇಯಿಸ್ಬೋದು ನಾವು. ಸೊ ಇವಾಗ ಈ ಮಿರ್ಚಿಗಳು ಏನು ನಾವು ಒಂದು ಸಲ ಕರ್ದಿದ್ದೀವಲ್ಲ, ಸೊ ಇನ್ನೊಂದು ಸಲ ನಾನು ಬಿಡ್ತೀನಿ ಈಗ.
ಸೊ ನೋಡಿ, ಸೇಮ್ ಹೋಟೆಲಲ್ಲಿ ಹಾಗೆ ಇರುತ್ತಲ್ಲ, ಅದೇ ಥರ ಆಯ್ತಲ್ವಾ? ಸೊ ನೋಡಿ ನೋಡಿ. ಸೊ ಇವನ್ನ ತೆಗೆದುಬಿಡೋಣ ಹೊರಗೆ. ಸೊ ನೋಡಿ, ತುಂಬ ಮಳೆ ಬರ್ತಾ ಇದೆ. ಸೊ ಈ ಟೈಮಲ್ಲಿ ಬಿಸಿ ಬಿಸಿ ಮಿರ್ಚಿ ಮಂಡಕ್ಕಿ ತಿಂದರೆ ಹೆಂಗಿರುತ್ತೆ ಅಲ್ವಾ? ಸೊ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದೆ ನೋಡಿ. ಬಿಸಿ ಬಿಸಿ ಮಿರ್ಚಿ ಮೈಸೂರು ಮಂಡಕ್ಕಿ ರೆಡಿ ಆಯಿತು. ಸೊ ಯಾವ ರೀತಿ ಆಗಿದೆ ಅಂತ ಟೇಸ್ಟು ತಿಂದು ನೋಡೋಣ. ಹಾಗೆ ಬನ್ನಿ, ನಮ್ಮ ಯಜಮಾನ್ರಿಗೆ ಕೊಟ್ಟು ಯಾವ ರೀತಿ ಆಗಿದೆ ಅಂತ ಕೇಳೋಣ. ನೋಡೋಣ ಬನ್ನಿ. ತಗೋ. ತಿಂದು ಹೇಳ ಹೆಂಗಾದ ಅಂತ. ಹ್ಞೂ. ಓವರ್ ಆ್ಯಕ್ಟಿಂಗ್ ಬೇಡ.
ಸೂಪರ್ ಆಗಿದೆ.
ಹ್ಮ್, ಹೌದಾ? ಏ, ಖುಷಿ ಆಯ್ತಾ? ಹ್ಞೂ. ನೋಡಿದ್ರಲ್ಲ, ಈ ಮಳೆಯಲ್ಲಿ ನಾನು ಬಿಸಿ ಬಿಸಿ ಮಿರ್ಚಿ ಮತ್ತು ಮಂಡಕ್ಕಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ನಲ್ವಾ? ಸೊ ಈ ವಿಡಿಯೋನ ಹಾಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ಬಾಯ್.